ದಿವಸ ನಮ್ಮ JP ಭವನದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ನಮ್ಮ ರಾಷ್ಟ್ರಾಧ್ಯಕ್ಷರಾದಂಥ ದೇವೇಗೌಡ ಅಪ್ಪಾಜಿಯವರು ಹಾಗೂ ರಾಜ್ಯಾಧ್ಯಕ್ಷರಾದಂಥ ಕುಮಾರಣ್ಣ ಅವರ ನೇತೃತ್ವದಲ್ಲಿ ನಮ್ಮ ಪಕ್ಷದ ಕಚೇರಿಯಲ್ಲಿ ಈಗಾಗಲೇ ಈ ಒಂದು ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಪಕ್ಷಕ್ಕೆ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ರಾಜ್ಯಾಧ್ಯಕ್ಷರಾದಂಥ ರಶ್ಮಿ ರಾಮೇಗೌಡ ಹಾಗೂ ನಮ್ಮ ಬೆಂಗಳೂರು ನಗರದ ಜಿಲ್ಲಾಧ್ಯಕ್ಷರಾದಂಥ ಶೈಲಜಾ ಮೇಡಮ್ ಅವರಿಗೆ ಈ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಶುಭವನ್ನು. ನಾನು ಚೌಡಾರೆಡ್ಡಿ ತುಪ್ಪಲ್ಲಿ ಅಂತ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನವರು. ನಾನು ಪದವೀಧರ ಕ್ಷೇತ್ರದ ಮಾಜಿ ವಿಧಾನ ಪರಿಷತ್ ಸದಸ್ಯ ಹಾಗೂ ಮುಖ್ಯ ಸಚೇತಕನಾಗಿ ಕಾರ್ಯನಿರ್ವಹಿಸುತ್ತೇನೆ. ಈಗ ಪಕ್ಷದ ನಮ್ಮ JDS ಪಕ್ಷದ ರಾಜ್ಯದ ಹಿರಿಯ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೇನೆ.
ನೀತಿ ಸಂಹಿತೆ ನಾಳೆ ನಾಡಿದ್ದು ಆಗ್ತಾ ಇದೆ, ಯಾವ ರೀತಿ ಸಿದ್ಧತೆ, ಈ ನಿಟ್ಟಿನಲ್ಲಿ ತಮ್ಮ ಅನಿಸಿಕೆ ಅಭಿಪ್ರಾಯ?
ಏನೀಗಾಗಲೇ ನಮ್ಮ 28 ಲೋಕಸಭಾ ಕ್ಷೇತ್ರಗಳನ್ನು JDS ಹಾಗೂ BJP ಪಕ್ಷಗಳ ಎರಡೂ ಸೇರಿ ರಾಜ್ಯದಲ್ಲಿ ಇರ್ತಕ್ಕಂಥ 28 ಲೋಕಸಭಾ ಸ್ಥಾನಗಳನ್ನು ಕೂಡ 28ಕ್ಕೆ 28 ಗೆಲ್ಲಲೇಬೇಕು ಅನ್ನೋ ಒಂದು ನಿರ್ಧಾರದಲ್ಲಿ ನಾವೀಗಾಗಲೇ ಕಾರ್ಯ ಪ್ರವೃತ್ತರಾಗಿದ್ದೇವೆ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಅಪ್ಪಾಜಿಗೌಡ ಅವರ ಮಾರ್ಗದರ್ಶನದಲ್ಲಿ ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಕುಮಾರಣ್ಣವರು ಎಲ್ಲ MP ಕಾನ್ಸ್ಟಿಟ್ಯೂನ್ಸಿಗಳಿದ್ದಾವೆ, ಆ ಕಾನ್ಸ್ಟಿಟ್ಯೂನ್ಸಿಗಳ MLAಗಳಾಗಿರ್ಬೋದು, ಮಾಜಿಗಳಾಗಿರ್ಬೋದು, ಡಿಫಿಟೆಡ್ ಲೀಡರ್ಗಳಿರ್ಬೋದು, ಅವ್ರನ್ನೆಲ್ಲ ಕೊಡ್ತಾ ಅವರನ್ನು ಕರೆಸಿ ಒಂದೊಂದೇ MP segment ಒಂದು ಲೀಡ್ಗಳನ್ನು ಕರೆಸಿ ಈಗಾಗಲೇ ಸಮಾಲೋಚನೆಗಳನ್ನು ಮಾಡಿ ಸೂಕ್ತ ಅಭ್ಯರ್ಥಿಯನ್ನು ಯಾರನ್ನು ಮಾಡಿದ್ರೆ ಸರಿ ಹೋಗುತ್ತೆ, ಬರ್ತಕ್ಕಂಥ ಚುನಾವಣೆಯಲ್ಲಿ ನಮ್ಮ ಎದುರಾಳಿಗಳಾದಂಥ ಕಾಂಗ್ರೆಸ್ ಪಾರ್ಟಿಯನ್ನು ಸೋಲಿಸಿ ನಮ್ಮ ಪಕ್ಷ ಯಾವ ರೀತಿ ಗೆಲ್ಲಬೇಕಂತ ಈಗಾಗಲೇ ರೂಪುರೇಷೆಗಳನ್ನು ಕೂಡ ನಮ್ಮ ಹಿರಿಯರು ಮಾಡ್ತಾ ಇದ್ದಾರೆ. ಅದರಲ್ಲಿ ನಾನು ಕೂಡ ಸಕ್ರಿಯವಾಗಿ ಭಾಗವಹಿಸಿ ಈ ಒಂದು 28ಕ್ಕೆ 28 ಕ್ಷೇತ್ರಗಳನ್ನು ಗೆಲ್ಲೋ ನಿಟ್ಟಿನಲ್ಲಿ ನಾವು ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದೇವೆ.
JDS ನಗರದ ಮಹಿಳಾ ಅಧ್ಯಕ್ಷರಾಗಿರೋದ್ರಿಂದ ಕಚೇರಿಯನ್ನು ನನ್ನ ಅಳವಡಿಸ್ಕೊಟ್ಟಿದ್ರು. ಹಾಗಾಗಿ ಮಹಿಳಾ ದಿನಾಚರಣೆ ಮತ್ತು ಸಮಾವೇಶನ ಕೂಡಿಸ್ಕೊಂಡು ಎಲ್ಲ ಮಾಡಬೇಕಂತ ನಮಗೆ ಆಜ್ಞೆ ಆಗಿತ್ತು ದೇವೇಗೌಡ ಅಪ್ಪಾಜಿಯಿಂದ, ರಾಜ್ಯದ್ದು ಹಾಗೂ ನಗರದ್ದು. ಅದೇ ಟೈಮಲ್ಲಿ ಎಲ್ಲ ಮಹಿಳೆಯರು ಬರ್ತಾರೆ, ಎಕ್ಸಾಮ್ಸ್ ಇರೋದ್ರಿಂದ ಯಾರಿಗೂ ತೊಂದರೆ ಕೊಡೋದು ಬೇಡ ಅಂಥೇಳಿ ಇವತ್ತೇ ನಾವು ಕಚೇರಿ ಪೂಜೆ ಕಾನ್ಸ್ಟಿಟ್ಯೂನ್ಸಿಗಳಿಗೂ ಬೆಂಗಳೂರು ನಗರದಿಂದ 28 ಕಾನ್ಸ್ಟಿಟ್ಯೂನ್ಸಿಗಳಿಗೂ ಎಲ್ಲ ಹೆಣ್ಮಕ್ಳಿಗೆ ನಾಳಿದ್ದು ಪೋಸ್ಟಿಂಗ್ ಕೊಡ್ತಾ ಇದ್ದೀನಿ. ಯಾಕಂದರೆ ಮಹಿಳಾ ಅಧ್ಯಕ್ಷರು ತಗೊಳ್ದ ತಕ್ಷಣ ಹಳಬ್ರು ಡಿಸಾಲ್ವ್ ಆಗ್ತಾರೆ, ಹೊಸೊಬ್ರಿಗೆ ನೇಮಕಾತಿ ಮಾಡಿದ್ದೀವಿ. ಆಲ್ರೆಡಿ 90% ಆ್ಯಸ್ it ಈಸೇ ಇರ್ತಾರೆ. ಇನ್ನು 10% ಜನಗಳನ್ನ ಚೇಂಜ್ ಮಾಡ್ತಾ ಇದ್ದೀವಿ. ಅಂದರೆ ನಾನು ಮಾಡ್ತಾ ಇಲ್ಲ, ಅಧ್ಯಕ್ಷರ ಮೂಲಕ ಕೇಳಿ ಚೇಂಜ್ ಮಾಡಿಕೊಡ್ತಾರೆ. ಅವ್ರು ಕೊಟ್ಟ ತಕ್ಷಣ ಮತ್ತು ನಾನು ನಗರದ ಒಂದು ಟೀಮ್ ಮಾಡಿದ್ದೀನಿ, ಅವರಿಗೆ ಇಷ್ಟಿಷ್ಟು ಕಾನ್ಸ್ಟಿಟ್ಯೂನ್ಸಿ ಅಂತ ಕೊಟ್ಟಾಗ ಅವರೆಲ್ಲ ಅವ್ರ ಜೊತೆ ಹೋಗಿ ಎಲ್ಲ ಕಡೆಯೂ ಸಂಘಟನೆ MP election ಬಗ್ಗೆ ನಡೀತಾ ಇರುತ್ತೆ. ನಾನು ಪ್ರತಿ ಕಡೆಯೂ ವಿಸಿಟ್ ಮಾಡಿಕೊಂಡು ಎಲ್ಲ ಒಂದು ವೀಕ್ಷಿಸ್ತಾ ಇರ್ತೀನಿ.
ಯಾರಿಗೆ ಅಭಿನಂದನೆ ಧನ್ಯವಾದಗಳು.
ಎಲ್ಲ ನನ್ನ ಸಹೋದರಿಯರು ಬಂದಿರೋದ್ರಿಂದನೇ ನಾವು ಆಗಿರೋದು. ತಿಪ್ಪೇಸ್ವಾಮಿಯವರು ಇಲ್ಲಿ ನಮಗೆ ಸಿಟಿ ಇದರಿಂದ ತುಂಬ ರಾಜ್ಯಕ್ಕೂ ಮತ್ತು ನಗರಕ್ಕೂ ಅನುಕೂಲ ಮಾಡಿಕೊಟ್ಟಿದ್ದಾರೆ, ಎಲ್ಲ ವ್ಯವಸ್ಥೆ ಮಾಡಿಕೊಟ್ರು. ಜೊತೆಗೆ ನನ್ನ ಸಹೋದರಿಗಳೆಲ್ಲರೂ ಬಂದಿದ್ದಾರೆ, ರಾಜ್ಯದಿಂದನೂ ಬಂದಿದ್ದಾರೆ, ನಗರದಿಂದನೂ ಬಂದಿದ್ದಾರೆ. ರಾಜ್ಯಾಧ್ಯಕ್ಷರು ಎಫೆಕ್ಟ್ ಎಷ್ಟಿತ್ತೋ ಅಷ್ಟೇ ನಗರದ ಅಧ್ಯಕ್ಷರು ನಾನು ವಹಿಸ್ಕೊಂಡಿರೋದ್ರಿಂದ ಕಾರ್ಯಕ್ರಮ ಯಶಸ್ವಿಯಾಗಿದೆ.
ದಿವಸ ನಮ್ಮ ಶೈಲಾ ಅಕ್ಕ ಅವ್ರು ಇದಾರಲ್ಲ, ಇಲ್ಲಿ ಎಲ್ಲರಿಗೂ ಈ ಪಕ್ಷದಲ್ಲಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಇಲ್ಲಿ ಶಿವನ ಪೂಜೆಯನ್ನ ಪೂಜೆ ಮಾಡುವುದರ ಮೂಲಕ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಅವರು ಪ್ರಾರ್ಥನೆ ಮಾಡಿದ್ದಾರೆ. ನಾವು ಕೂಡ ಅವರಿಗೆ ಒಳ್ಳೇದಾಗ್ಲಿ ಮತ್ತೆ ದೇವರು ಅವ್ರನ್ನ ಈ ಜೆಡಿಎಸ್ ಪಕ್ಷದಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ತರ್ಲಿ ಅಂತ ನಾನು ಅವರಿಗೆ ಅಭಿನಂದನೆ ತಿಳಿಸ್ತೇನೆ.
ಹೌದು, ಖಂಡಿತ.
ಆವಾಗ ನಾವ್ ಎಲ್ಲರೂ ಸೇರ್ಬಿಟ್ಟು ಎಲ್ಲರೂ ಕೂಡಿ ದುಡಿದು ಅವ್ರನ್ನ ಆರಿಸ್ತಾ ಇರ್ತೀವಿ ಸರ್ ನಾವು.
ಅವ್ರು ಫಸ್ಟೇ ಆಲ್ರೆಡಿ ಅವರು ಮಲ್ಲೇಶ್ವರಂ ಅಲ್ಲಿ ಆಗಿತ್ತು, ಮತ್ತೆ ಇವಾಗ ಸಿಟಿ ಅಧ್ಯಕ್ಷರಾಗಿರೋದ್ರಿಂದ ತುಂಬಾ ಖುಷಿ ಆಗ್ತಾ ಇದೆ. ನಾವೆಲ್ಲ ಜೊತೆಗೆ ಕೈ ಜೋಡಿಸ್ತೀವಿ.